ತುಮಕೂರು ಮಾರುತಿ ನಗರದ ನಾಗರಿಕ ಹಿತರಕ್ಷಣಾ ಸಮಿತಿ ಹಾಗೂ ಬಾಂಧವ್ಯ ಮಹಿಳಾ ಇವರ ಸಹಯೋಗದೊಂದಿಗೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಭಾನುವಾರ ಆಯೋಜನೆ ಮಾಡಲಾಗಿತ್ತು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟ.
ನಂತರ ಮಾತನಾಡಿದ ನಾರಾಯಣ ನಾಯಕ್ ಡಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಇಂದು ಮಾಡಲಾಗುತ್ತಿದೆ. ದಯವಿಟ್ಟು ಮಾರುತಿ ನಗರದ ಎಲ್ಲ ಸಾರ್ವಜನಿಕರು ಬಂದು ಈ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನ ಹಾಗೂ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸಂಘದ ಪರವಾಗಿ ನಾನು ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಎಂದು ತಿಳಿಸಿದರು.
ಮೆಟ್ಟಬೇಕು.
ಶ್ರೀ ವೆಂಕಟೇಶ್ವರ ಆಸ್ಪತ್ರೆ ವತಿಯಿಂದ ಮೂಳೆ ತಪಾಸಣೆ, ಡಾಕ್ಟರ್ ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಕಣ್ಣಿನ ತಪಾಸಣೆ, ಮಧು ಸೂಪರ್ ಸ್ಪೆಷಾಲಿಟಿ ದಂತ ಚಿಕಿತ್ಸಾ ಕೇಂದ್ರ ವತಿಯಿಂದ ದಂತ ತಪಾಸಣೆ, ಜೆಪಿ ಸ್ಪೆಷಾಲಿಟಿ ಕ್ಲಿನಿಕ್ ವತಿಯಿಂದ ಮಧುಮೇಹ ಮತ್ತು ಬಿಪಿ ತಪಾಸಣೆ ಶಿಬಿರ ನಡೆಸಲಾಯಿತು.
ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಈ ಸಂದರ್ಭದಲ್ಲಿ ಮಾರುತಿ ನಗರ ನಾಗರಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದ ಜಗಜ್ಯೋತಿ ಶ್ರೀ ಸಿದ್ದರಾಮಯ್ಯ, ಗೌರವಾಧ್ಯಕ್ಷರಾದ ಎನ್ ಹನುಮಂತಪ್ಪ, ಉಪಾಧ್ಯಕ್ಷರಾದ ಗಂಗಯ್ಯ, ಸಹಕಾರ್ಯದರ್ಶಿ ಚನ್ನಿಗರಾಯಪ್ಪ, ಸಂಘಟನಾ ಕಾರ್ಯದರ್ಶಿ ರುಕ್ಕಾಂಗದ, ಶ್ರೀ ವೆಂಕಟೇಶ್ವರ ಆಸ್ಪತ್ರೆ ಡಾಕ್ಟರ್ ಕೀರ್ತಿ ಶಿವಲಿಂಗಯ್ಯ, ಡಾಕ್ಟರ್ ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆ ಬಸವೇಶ್ ಎಲ್, ಮಧು ಸೂಪರ್ ಸ್ಪೆಷಾಲಿಟಿ ದಂತ doctor Madhusudan T, doctor Ashwini, NJP speciality clinic doctor Vijay Kumar ಉಪಸ್ಥಿತರಿದ್ದರು. ವರದಿ Nandish Nayak P, Shri TV news, Pavagada.
Maruti ನಗರದ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಜನರು ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ತಾ, ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಇದರ ಸದುಪಯೋಗನ ಸಾರ್ವಜನಿಕರು ಬಂದು ತಾವೆಲ್ಲ ಭಾಗವಹಿಸಿ ಈ ಒಂದು ಸದುಪಯೋಗ ಪಡಿಸಿಕೊಳ್ಳಿ ಅಂತ ನಾಗರಿಕ ಸಮಿತಿ ವತಿಯಿಂದ ಎಲ್ಲರಿಗೂ ಕಳಕಳಿಯ ಕೋರಿಕೆ. ಇದೇ ದಿನ ಸಂಜೆ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ನಮ್ಮ ಬಾಂಧವ್ಯ ಮಹಿಳಾ ಸಮಾಜದ ವತಿಯಿಂದ ಕೆಲವು ಆಟೋಟಗಳನ್ನು ಆಡಿ ಅವರಿಗೆ ಬಹುಮಾನ ವಿತರಣೆ ಇರುತ್ತೆ. ಆಮೇಲೆ ಭದ್ರೇಶ್ ಅವರಿಂದ ಮ್ಯಾಜಿಕ್ ಶೋ ಇರುತ್ತೆ, ಹಾಗೆ ನೃತ್ಯ ಇರುತ್ತೆ. ಈ ಒಂದು ಉಪಯೋಗನ ಎಲ್ಲರೂ ಪಡ್ಕೋಬೇಕು. ಜೊತೆ ಜೊತೆಗೆ ನಮ್ಮ ಮಾರುತಿ ನಗರದ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಿದ್ದರಾಮಯ್ಯನವರು, ಹಾಗೆ ನಮ್ಮ ಸಹಪಾಠಿಗಳು, ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಿಂದ ಯಶಸ್ವಿಗೊಳಿಸ್ತಾರೆ ಅಂತ ಕೇಳ್ಕೊತಾ, ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.